ಹಲೋ ಡಿಯರ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಬೆಳಗ್ಗೆಯಿಂದ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಾವು ಊರಿಗೆ ಹೊರಟಿದ್ದು. ನಾವು ಬರಬೇಕಾದ್ರೆ ದಾರಿಲಿ ಹೇಮಾವತಿ ನದಿ ಸಿಗುತ್ತೆ, ಅದ್ರದ್ದು ವಿಡಿಯೋ ಹಾಕಿದ್ದೀನಿ. ಇದು ನಮ್ಮ ಹೊಲದ್ದು ಟೊಮೊಟೊ ಗಿಡ ನೋಡಿ, ಇವಾಗೆಲ್ಲ ಎಷ್ಟುದಾಗೈತೆ ಅಂತ. ಈ ಹಿಂದಿನ ವಿಡಿಯೋದಲ್ಲಿ ನಾವು ಟೊಮೊಟೊಗೆ ದಾರ ಹಾಕೋದನ್ನು ನೋಡಿದ್ವಿ. ಇವಾಗ ಎಲ್ಲಿ ಇಷ್ಟ ಆಗೈತೆ ಟೊಮೊಟೊ ಗಿಡ, ಚೆನ್ನಾಗೈತೆ, ಆದರೂ ತುಂಬ ಕಾಯಂತೂ ಇಲ್ಲ. ಇವಾಗ ಎಲ್ಲ ಸ್ವಲ್ಪ ಕಾಯಿಗಳೆಲ್ಲ ಕೊಳ್ತೋಗ್ತಾ ಇದ್ದಾವೆ. ಇದಕ್ಕೆ ಬೇವಿನ ರೋಗ ಅಂತ ಹೇಳ್ತಾರೆ ಈ ಕಡೆ ಸೈಡು. ಟೊಮೊಟೊಗೆ ರೈಟು ಸುಧಾ ಡೌನ್ ಆಗೈತೆ, ಸ್ವಲ್ಪ ಸ್ವಲ್ಪ ಅಲ್ಲ, ಫುಲ್ಲೇ ರೈಟ್ ಡೌನ್ ಆಗೈತೆ. ಇವಾಗ ಔಷಧಿ ಹೊಡಿತಾ ಇದ್ದಾರೆ ಇಲ್ಲಿ ನನ್ನ ತಮ್ಮ ಮತ್ತು ನಮ್ಮಪ್ಪ ಅವರು. ಟೊಮೊಟೊ ಗಿಡ ಫುಲ್ ಕಾಯೆಲ್ಲ ಯಾಕೋ ಕೊಳ್ತೋಗ್ತಾ ಇದ್ದಾವೆ ಗಿಡದಲ್ಲೇ, ಮಳೆ ಜಾಸ್ತಿ ಆಗೈತಲ್ವ, ಹಾಗಾಗಿ ಅದಕ್ಕೆ ಇವಾಗ ಔಷಧಿನ ಹೊಡಿತಾ ಇದ್ದಾರೆ ಅವರು. ಟೊಮೊಟೊ ಗಿಡ ನೋಡೋಕ್ಕಂತೂ ಮೇಲ್ಗಡೆ ಚೆನ್ನಾಗೇ ಐತೆ, ಆದರೆ ಒಳಗಡೆ ಕಾಯಿಗಳೆಲ್ಲ ಕೊಳ್ತೋಗ್ತಾ ಇದ್ದಾವೆ. ಮತ್ತು ಇಳುವರಿನೂ ಅಷ್ಟೇನು ಚೆನ್ನಾಗಿ ಬಂದಿಲ್ಲ ಈ ಸಲ. ಕಾಯಿ ತುಂಬ ಅಂದರೆ ಗಿಡ ತುಂಬ ಕಾಯಿ ಬಿಡಬೇಕಾಗಿತ್ತು, ಅಷ್ಟೊಂಥರ ಇಳುವರಿನೂ ಈ ಸಲ ಆಗಿಲ್ಲ, ಮಳೆ ಜಾಸ್ತಿ ಆಯ್ತಲ್ವ ಹಾಗಾಗಿ. ಅದಾದಮೇಲೆ ನಾವು ಮನೆಗೆ ಬಂದ್ವಿ.
ರೊಟ್ಟಿ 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 ಯಾಕೆ ರೊಟ್ಟಿಯ?
ದಿಂಬಕ್ಕಿದೆ ನಿನ್ ಕಡೆಗೆ.
ಮಗ ಲವ್.
ಚಿನ್ನು ಮಾಡಿ ಚಿನ್ನು ಮಾಡಿ ಚಿನ್ನು ಮಾಡಿ ಚಿನ್ನು ಮಾಡಿ ಚಿನ್ನು ಮಾಡಿ.
ಕರಿಯಣ್ಣ ಕರಿಯಣ್ಣ, ಚಡ್ಡಿ ಇಕ್ಕಿದ್ಯಾ? ಚಡ್ಡಿ ಇಕ್ಕಿದಿ?
ಸಿಪ್ಪೆಲ್ಲ.
ಹಿಡ್ಕೊ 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 ಹಿಡ್ಕೊ. ಅಕ್ಕ ಹೆಂಗ್ ಹೇಳ್ತಾಳೆ? ಓ ಈ, ಊ, ಬಾ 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 ಚಿನ್ನಣ
ಕರ್ನಾಟಕದ ಬೆಳಗಾವಿ ತಾಲೂಕಿನ ಪ್ರವಾಹದ ಆತಂಕ ಎದುರಾಗಿದೆ.
ಚಿನ್ನಣ ಬಾ ಬಾ ಬಾ.
ಅಬ್ಬರಕ್ಕೆ ಚಿಟಖಂಡಿ ಸೇತುವೆ ಮುಳುಗಡೆ ಆಗಿದೆ. ಧಾರವಾಡ ವಿಜಯಪುರ ಸಂಪರ್ಕ ಕಲ್ಪಿಸುವಂತಹ ಸೇತುವೆ ಸಂಪರ್ಕ ಸೇತುವೆ ಇದು ಸಂಪೂರ್ಣವಾಗಿ ಮುಳುಗಡೆ ಆಗಿದೆ. ಧಾರವಾಡ ವಿಜಯಪುರ ರಾಷ್ಟ್ರೀಯ ಹೆದ್ದಾರಿಯೇ ಸಂಪೂರ್ಣವಾಗಿ ಬಂದಾಗಿದೆ. ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ಚಿಟಖಂಡಿ ಅನ್ನುವಂಥ ಗ್ರಾಮ. ಮುಧೋಳ ತಾಲೂಕಿನ ಮಿರ್ಜಿ, ಒಂಟಗೋಡಿ, ಚೆನ್ನಾಳ, ರೂಗಿ, ಜಂಬಗಿ, ನಂದಗಾವ, ಹತ್ತಿ ಮರಡಿಗೆ ನೀರು ನುಗ್ಗಿದೆ.
ಈ ಚಿನ್ನಣ ಚಿನ್ನಣ ಚಿನ್ ಚಿನ್ ಚಿನ್ನಣ.
ನದಿ ಪಾತ್ರದ ಎರಡು ಸಾವಿರದ ಆರುನೂರು ಹೆಕ್ಟೇರ್ ಬೆಳೆ ಸಂಪೂರ್ಣವಾಗಿ ಜಲಾವೃತ.
ಹೋಗಿ.
ಇವತ್ತು ಮಳೆ ಸ್ವಲ್ಪ ಕಮ್ಮಿ ಆಗಿತ್ತು, ಅಂದರೆ ಮಳೆ ಇರಲೇ ಇಲ್ಲ, ಹಾಗಾಗಿ ಹೊರಗಡೆ ಕೂತಿದ್ವಿ. ಮನೆಯಿಂದ ಈಚೆಗೇನೆ ಬರೋಕ್ಕಾಗ್ತಿರ್ಲಿಲ್ಲ, ಅಷ್ಟೊಂದು ಮಳೆ ಆಗ್ತೈತೆ ನಮ್ಮ ಕಡೆ ಅಂತೂ. ಎಲ್ಲ ಕಡೆಯೂ ಅಷ್ಟೇ ಮಳೆ ಆಗ್ತೈತೆ ಈ ವರ್ಷ. ಹಾಗಾಗಿ ಕೆ ಡ್ಯಾಮ್ಗಳೆಲ್ಲ ತುಂಬ ಐತಲ್ವ, ಹಾಗಾಗಿ ಕವಲೆಗಳಿಗೆಲ್ಲ ನೀರು ಬಿಟ್ಟಿದ್ದಾರೆ. ನಮ್ಮಪ್ಪ ಸ್ನಾನ ಮಾಡಿಸ್ತೈತೆ ಕುರಿಗಳಿಗೆ, ಕುರಿಗಳನ್ನ ತುಳಿತೈತೆ.
ನೀರೇನು ತುಂಬ ಬಿಟ್ಟಿಲ್ಲ, ಸ್ವಲ್ಪ ಬಿಟ್ಟಿದ್ದಾರೆ ಅಷ್ಟೇ. ಹಾಗೆ ಮತ್ತು ಕಾವಲೆದು ಕಾಮಗಾರಿನೂ ಸುಧಾ ನಡೀತಾ ಐತೆ, ಅದ್ರ ಜೊತೆಗೇನೆ ನೀರು ಬಿಟ್ಟಿದ್ದಾರೆ. ಹಾಗಾಗಿ ಎಲ್ಲ ಅರ್ಧಕ್ಕೆ ನಿಲ್ಲಿಸಿದ್ದಾರೆ, ಕಾಮಗಾರಿ ಏನು ಮಾಡ್ತಾ ಇಲ್ಲ. ಅಂದರೆ ಸೇತುವೆ ಕಟ್ತಾ ಇದ್ದಾರೆ ಈ ಕಾವಲೆಗೆ.
ಹಾವು ಕೊಂಡು ಮಾಡಿ, ಹಾವೈತೆ. ಅಪ್ಪ ನಿಧಾನ ಕೀಳಿ, ಹಾವೈತೆ. ಅಪ್ಪ ನಿಧಾನ ಕೀಳಿ ಅಪ್ಪ, ಹಾವೈತೆ. ಊ ಹಾವು ಬರ್ತೈತೆ ಅಪ್ಪ, ಹಾವು.
ಏ ಸುಮ್ಮನಿರ್ಲೆ.
ಎಲ್ಲಿಗಿದೆ ಮಮ್ಮಿ? ಹಾವು ಇಲ್ವಲ್ಲ? ಇವಾಗ
ಲೇ ಬಿದ್ಯಾ.
ಇವಾಗ ಹಾವು ನಂಗೆ ಕಚ್ಚತ್ತ ಹಾವು, ಹಾವು ಕಚ್ಚತ್ತ ಅಪ್ಪ.
ಯಾವ ಬಟ್ಟೆ ಮ್ಯಾಗ ಕೂತಿರ್ತಾವಮ್ಮ? ಏ ಬಾಯ್ ಕಡಿಕೆ. ಹ್ಞೂ ಹ್ಞೂ ಇದ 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 ಹೆಂಗಾಡ್ತೈತೆ ನೋಡು. ಕಬ್ಬ ಇವೇನೊಳೆ ಬೆದ್ರುಣಿ ಆಡಂಗರ್ತಾವಲ್ಲಪ್ಪ ಇವು.
ಕುರಿಯೆಲ್ಲ ತೊಳೆದಾದ್ಮೇಲೆ ಬೀನಿಸ್ ಹೊಲದಲ್ಲಿ ಬೀನಿಸ್ ಕುಯ್ಯೋಕ್ಕೆ ಅಂತ ಹೋಗಿದ್ವಿ. ಬೀನಿಸ್ ಸ್ವಲ್ಪ ಎಲೆ ಬಲ್ತು ಹೋಗ್ಬಿಟ್ಟಿತ್ತು, ಹಾಗಾಗಿ ಮಾರ್ಕೆಟ್ಗೆ ಹಾಕವ ಅಂತ ಹೇಳಿ ಕುಯ್ತಾ ಇದ್ದೀವಿ. ಇಲ್ಲಿ ನೋಡ್ಬೋದು ನೀವು, ಸ್ವಲ್ಪ ಬಲ್ತು ಹೋಗ್ಬಿಟ್ಟಿದ್ದಾವೆ. ಆದರೂ ಬೀನಿಸ್ಗೆ ಇವಾಗ ರೈಟ್ ಏನಿಲ್ಲ ಅಷ್ಟಾಗಿ.
ನಾನು ಸುಮ್ಮನೆ ಇಟ್ಕೊಳ್ಳೋ ಅಂತ ಯಾಕೆ ಮಳೆ ಅಂತ. ಸುಮ್ಮನೆ ಇಟ್ಲೋಡು.
ನಮ್ಮನೆ ಈ ಸಲ ಬೀನಿಸ್ ಗಿಡ ಹಾಕಿರೋದು ಸೋಲಾರ್ ಬೀನಿಸ್ ಅಥವಾ ರಿಂಗ್ ಬೀನಿಸ್ ಅಲ್ಲ, ಮಾಮೂಲಿ ನಾಟಿ ಬೀನಿಸ್ ಹಾಕಿರೋದು. ನಾಟಿ ಬೀನಿಸ್ ಸ್ವಲ್ಪ ದಪ್ಪನೇ ಬರ್ತವೆ. ಇವಾಗ ಮಳೆಗಾಲ ಅಲ್ವಾ, ಬಡಿಗಳೆಲ್ಲನೂ ಕಟ್ಟಿ ಇದೆಲ್ಲನೂ ಹಾಕೋಕ್ಕಾಗಲ್ಲ, ಅವೆಲ್ಲ ಮುರ್ಕೊಂಡು ಬಿದ್ದೋಗುತ್ತೆ ಅಂತ ರಿಂಗ್ ಬೀನಿಸ್ ಹಾಕಿಲ್ಲ, ಸೋಲಾರ್ ಬೀನಿಸ್ನೂ ಹಾಕಿಲ್ಲ. ಬೇಗ ಬಂದು ಒಂದು ಎರಡು ತಿಂಗಳಲ್ಲೆಲ್ಲ ಇದು ಮುಗ್ದೇ ಹೋಗುತ್ತೆ. ಗಿಡ ಬಂದು ಕ ಕಾಯಿ ಬಿಟ್ಟು ಕಟಾವೇ ಆಗೋಗ್ಬಿಡುತ್ತೆ ಒಂದೆರಡು ತಿಂಗಳಲ್ಲಿ. ಹಾಗಾಗಿ ಈ ಬೀನಿಸ್ ಹಾಕಿದ್ದಾರೆ. ಇವತ್ತು ಮಾರ್ಕೆಟ್ಗೆ ಕುಯ್ತಾ ಇದ್ದೀವಿ. ಇದು ಕಾಯಿ ಸುಧಾ ಒಂದು ಎರಡು ಸಲ ಸಿಗ್ಬೋದು ಅಷ್ಟೇ, ಜಾಸ್ತಿ ಏನು ಸಿಗಲ್ಲ. ಬೀನಿಸ್ಕಾಯಿ ಕುಯ್ಕೊಂಡು ಬರುವಷ್ಟರಲ್ಲೆಲ್ಲ ಸಂಜೆ ಆಗಿತ್ತು. ಇವತ್ತು ಸಂಜೆ ಊಟಕ್ಕೆ ನಮ್ಮಮ್ಮ ragi roti ಹಾಗೆ ಬೀನಿಸ್ ಪಲ್ಯ ಮಾಡ್ತಾಯಿದ್ದೆ. ಇವಾಗ ಚಳಿಗೆ ragi roti ತುಂಬ ಚೆನ್ನಾಗಿರುತ್ತೆ. ಆ ರೊಟ್ಟಿನ ಸುಮಾರು ಥರ ಹಾಕ್ತಾರೆ, ಅಂದರೆ ಮಣೆ ಮೇಲೆ ತಟ್ಬಿಟ್ಟು ಹಾಕ್ತಾರೆ. ನಮ್ಮಮ್ಮ ಹಿಂಗೆ ಡೈರೆಕ್ಟಾಗಿ ಎರ್ಲೆ ಮೇಲೆ ಹಾಕ್ತಾರೆ. ಇದು ತುಂಬ ಚೆನ್ನಾಗಿ ಎದ್ದೇಳ್ತವೆ, ಅಂದರೆ ತುಂಬ ಚೆನ್ನಾಗಿ ರೊಟ್ಟಿನ ಹಾಕುತ್ತೆ ನಮ್ಮಮ್ಮ. ಇದೇ ರೀತಿ ರೊಟ್ಟಿ ಹಾಕೋದು. ಈ ಥರ ಹಾಕೋದ್ರಿಂದ ರೊಟ್ಟಿ ಸ್ವಲ್ಪ ದಪ್ಪ ಬರ್ತವೆ ಅಷ್ಟೇ, ರೊಟ್ಟಿ ಚೆನ್ನಾಗಂತೂ ಇರ್ತವೆ. ಇದಕ್ಕೆ ಇವತ್ತು ಬೀನಿಸ್ ಪಲ್ಯ ಮಾಡೈತೆ, ಹಾಗೆ ragi roti ಇವತ್ತು ಸಂಜೆ ಊಟಕ್ಕೆ. ಇದೇ ಹಳ್ಳಿಯ ಜೀವನ. ಸಂಜೆಯಿಂದ ಬೆಳಗ್ಗೆ ತನಕ ಹೊಲದಲ್ಲೆಲ್ಲ ಕೆಲಸ ಮಾಡಿ ಊಟ ಮಾಡಿ ಮಲಗಿದ್ರೆ ಸಾಕಪ್ಪ ಅಂತ ಅನಿಸಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ವಿಡಿಯೋನ ಶೇರ್ ಮಾಡಿ. ಇನ್ನೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ.